ಅಮ್ಮ ಹೇಳಮ್ಮ ಜಾತಿ ಹೆಸರಲ್ಲಿ ನಮ್ನ ಬೇರೆ ಮಾಡಿರೋದು ಯಾರು ನಂಗ್ ಗೊತ್ತಿಲ್ಲ ಇದನ್ನೆಲ್ಲರೂ ಒಪ್ಕೊಂಡಿದ್ದಾರೆ ಯಾವ್ದೋ ಪುಸ್ತಕದಲ್ಲಿ ಬರ್ದಿರ್ಬೋದು ಒಪ್ಬೇಕಾ ಒಂದೇ ಪುಸ್ಕ ಬರಿತೀನಲ್ಲ ಸರಿ ಮಾಡ್ತೀನಿ ರಾಷ್ಟ್ರ ಸಂವಿಧಾನಕ್ಕೆ ಮೀನು ಶಿಲ್ಪಿಯೂ ಮೀನು ಶಿಲ್ಪಿಯೂ ದಾರಿದೀಪವು ನೀನೆ ಕಲಿಸಿಕೊಟ್ಟೆ ಸಮಾನತೆಯನು ಸಮಾನತೆಯನು ಹೇಗ సంవిధాకే నీన శిల్పీయూ నీనే కలిసి గొట్టే సమానతయూ నిన్నే కరహదేశర్చరే ఒష గూడలే నక నీరు భీమరా మహానాక నీరు భీమరా నక నీరు భీమరా మహానాక నీరు భీమరా ముందు జనరే ಶಕ್ತಿ ಇದ್ರೆ ನ್ಯಾಯನೂ ಕೊಂಡ್ಕೋಬಹುದು ಇವತ್ತೆಲ್ಲ ನಾಳೆ ಇಡೀ ವ್ಯವಸ್ಥೆನೆ ಬದ್ಲಾಗತ್ತೆ ಎಲ್ರಿಗೂ ನ್ಯಾಯ ಸಿಕ್ಕೇ ಸಿಗುತ್ತೆ ಅವ್ರ ಹತ್ರ ದುಡ್ಡು ಇದ್ರೂ ಸರಿ ಅಂದ್ರೂ ಸರಿ ಇನ್ಮೇಲೆ ಈ ಸಮಾಜದ ವ್ಯವಸ್ಥೆನ ಬದ್ಲಾಯ್ಸೋದೆ ನನ್ ಜೀವನದ ಗುರಿ ಆಗಿರುತ್ತೆ ಎಲ್ರಿಗೂ ಸಮಾನವಾಗಿ ಬದ್ಕೋ ಹಕ್ ಕೊಡ್ಸೇ ಕೊಡ್ಸ್ತೀನಿ ಅವ್ನ್ ಏನ್ ಹೇಳ್ತಾನೆ ಗೊತ್ತಾ ಈ ವ್ಯವಸ್ಥೆನ ಸುಧಾರಿಸ್ತೀನಿ ಅಂತಿದ್ದಾನೆ ಅವನ್ ಕೈಲಿ ಆಗುತ್ತೋ ಇಲ್ವೋ ಅದ್ರ ಧೈರ್ಯ ಅಂತೂ ತೋರಿಸ್ತಿದ್ದಾನಲ್ಲ ಸೆಲ್ಯೂಟ್ ಮಾಡು ಮತ್ತೆ ಸಂಕಟದಲ್ಲಿ ಬಂದೆ ಆಗಿ ಆಧಾರ ನಿನ್ನಿಂದ ಅಸಮಾನತೆ ಈಗ ದೂರ ಸಂಕಟದಲ್ಲಿ ಬಂದೆ ಆಗಿ ಆಧಾರ ಮಕ್ಕಳೇ ಪರೀಕ್ಷೆ ಫಾಬ್ನ ಸಮಯ ತಗೊಂಡು ನಿಧಾನವಾಗಿ ತುಂಬಿಸ್ಬೇಕು ಮೊದಲನೇದಾಗಿ ನಿಮ್ಮ ಪೂರ್ಣ ಹೆಸರು ಗುರುಗಳೇ ಪೂರ್ತಿ ಹೆಸರೇನ್ ಬರೀಲಿ ಭೀಮ್ರಾವ್ ರಾಮ್ಜಿ ಸಪ್ ಅಂಬಾ ವಾಡೇಕರ್ ಅಂತನಾ ನಿನ್ನ ಪೂರ್ತಿ ಹೆಸರನ್ನ ಹೀಗ್ ಬರೀ ಭೀಮರಾವ್ ರಾಮ್ ಜಿ ಅಂಬೇಡ್ಕರ್ ಅಂತ ಅಂಬೇಡ್ಕರ್ ನಾಮ ಅಲ್ವಾ ಅದನ್ನ ನಾನ್ ಹೇಗ್ ಸೇರಿಸ್ಕೊಳ್ಳಿ ಸೇರಿಸ್ಕೋ ಭೀಮಾ ನಿನ್ನ ಗುರುಗಳು ನಿನ್ನ ಕೊಡ್ತಿರೋ ಹುಡುಗರ ಅಂತ ತಿಳ್ಕೊ ಜೀವನದಲ್ಲಿ ಹೀಗಾದ್ರೂ ನಿನ್ ಗುರುಗಳನ್ನ ನೆನಪು ಮಾಡ್ಕೋ ಭೀಮಾ